ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಶ್ರೀ ಗುರುಭ್ಯೋ ನಮಃ. ಕಲ್ಯಾಣವೃಷ್ಟಿಸ್ತವದ ಮೊದಲನೆಯ ಶ್ಲೋಕದಲ್ಲಿ ಶಂಕರರು ಅಮ್ಮನವರ ಪಾದಸೇವೆಯನ್ನು ವಿಶೇಷವಾಗಿ ವಿವರಿಸಿದ್ದಾರೆ. ಭಾಗ್ಯವಂತರಾದವರು ಮಾತ್ರ ಅಮ್ಮನವರ ಪಾದಸೇವೆಯನ್ನು ಮಾಡುತ್ತಾರೆ. ಅಂತಹ ಪಾದಸೇವೆ ಹೇಗಿದೆ? ಅದು ಕಲ್ಯಾಣ ವೃಷ್ಟಿಯನ್ನು, ಮಂಗಳವನ್ನು ಸುರಿಸುವಂಥದ್ದಾಗಿದೆ. ಹಾಗೂ ಲಕ್ಷ್ಮೀದೇವಿಯ ಸ್ವಯಂವರ ಕಾಲದಲ್ಲಿ ಹಚ್ಚಿಟ್ಟಂತಹ ದೀಪಗಳು ಎಷ್ಟು ಪ್ರಕಾಶಮಾನವಾಗಿವೆಯೋ, ಎಷ್ಟು ಮಂಗಲವನ್ನು ಉಂಟು ಮಾಡುತ್ತವೆಯೋ, ಆ ರೀತಿಯಲ್ಲಿ ಪಾದಸೇವೆ ಹೇಳುವಂಥದ್ದು ಇದೆ. ಇಂತಹ ಪಾದಸೇವೆಯನ್ನು ಮಾಡುವಂಥವರಿಗೆ ಅಮ್ಮನವರು ಏನು ತಾನೇ ಕೊಡುವುದಿಲ್ಲ ಅಂದರೆ ಎಲ್ಲವನ್ನು ಕೊಡುತ್ತಾಳೆ ಎಂಬ ಅರ್ಥವನ್ನು ಒಂದನೆಯ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ. ಈಗ ಎರಡನೆಯ ಶ್ಲೋಕ. ಎರಡನೆಯ ಶ್ಲೋಕದಲ್ಲಿ ಶಂಕರರು ಎರಡನೆಯ ಅಕ್ಷರವಾದಂತಹ ಏಕಾರವನ್ನು ತೆಗೆದುಕೊಂಡು ಶ್ಲೋಕದ ಆರಂಭವನ್ನು ಮಾಡ್ತಾರೆ. ಈ ಶ್ಲೋಕದಲ್ಲಿ ಏನನ್ನು ಕೇಳ್ಕೊಳ್ತಾ ಇದ್ದಾರೆ ಅಮ್ಮನವರಲ್ಲಿ ಅಂದರೆ, ನನಗೆ ನಿನ್ನ ಪಾದಸೇವೆಯನ್ನು ಮಾಡಿದಾಗ ಯಾವ ಫಲ ಬೇಕು ಎಂಬುದನ್ನು ಶಂಕರರು ಕೇಳ್ಕೊಳ್ತಾ ಇದ್ದಾರೆ. ಶಂಕರರು ಕೇಳ್ಕೊಳ್ತಾ ಇದ್ದಾರೆ ಅಂದರೆ ಏನು? ಅವರು ಅವರಿಗಾಗಿ ಕೇಳ್ಕೊಳ್ತಾ ಇರುವಂಥದ್ದಲ್ಲ, ನಾವು ಅಮ್ಮನವರಲ್ಲಿ ಏನನ್ನು ಕೇಳ್ಕೊಳ್ಬೇಕು ಅಂತ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ.
ಇದನ್ನು ಇತರ ಶ್ಲೋಕಗಳಲ್ಲಿ ನೋಡ್ತೇವೆ. ವಿಷ್ಣು ಷಟ್ಪದಿ ಶ್ಲೋಕದಲ್ಲಿ ಅವಿನಯ ಮಪನಯ ವಿಷ್ಣು ಅಂತ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡ್ತಾರೆ ಶಂಕರರು. ಶಂಕರರು ಪ್ರಾರ್ಥನೆ ಮಾಡ್ತಾರೆ ಅಂದರೆ ಏನರ್ಥ? ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತ ಶಂಕರರು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಎಲ್ಲವನ್ನೂ ತಿಳಿಸ್ಕೊಡ್ಬೇಕು ತಾನೆ. ನಾವು ಅಲ್ಪಮತಿಗಳು. ಅಮ್ಮನವರಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು, ಭಗವಂತನಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಹೇಳೋದು ನಮಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ಅತ್ಯಂತ ಕರುಣೆಯಿಂದ ಯಾವ ರೀತಿಯಲ್ಲಿ ನೀನು ಪ್ರಾರ್ಥನೆ ಮಾಡಬೇಕು ಭಕ್ತನಾದವನು ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ನಾವು ಏನು ಪ್ರಾರ್ಥನೆ ಮಾಡ್ಕೊಳ್ತೇವೆ? ನಮ್ಮ ಪ್ರಾರ್ಥನೆ ಸಾವಿರಾರು ಇರುತ್ತೆ. ನಾವು ಅಷ್ಟೋತ್ತರ ಶತನಾಮದಿಂದ ಅಮ್ಮನವರಿಗೆ ಅರ್ಚನೆ ಮಾಡ್ತೇವೆ. ನೂರ ಎಂಟು ಅಮ್ಮನವರ ನಾಮವನ್ನು ಹೇಳಿದರೆ ನಮ್ಮ ಪ್ರಾರ್ಥನೆ ಎಷ್ಟಿರುತ್ತೆ? ಸಾವಿರದಷ್ಟು ಪ್ರಾರ್ಥನೆ ಇರುತ್ತೆ. ಹೇಳುವುದು ಒಂದು ನಾಮ, ಬೇಡುವುದು ನೂರು ಪ್ರಾರ್ಥನೆ. ಆದರೆ ಶಂಕರರು ಇಲ್ಲಿ ಏನು ಹೇಳ್ತಾ ಇದ್ದಾರೆ? ನೀನು ನೂರಾರು ಪ್ರಾರ್ಥನೆ ಮಾಡೋದು ಬೇಡ, ಈ ಎರಡನ್ನು ಕೇಳ್ಕೋ. ಈ ಎರಡನ್ನು ಕೇಳಿಕೊಂಡು ಈ ಎರಡನ್ನು ನೀನು ಪಡೆದರೆ ನೀನು ಎಲ್ಲವನ್ನೂ ಪಡೆದಂತೆ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಶ್ಲೋಕ ಆರಂಭ ಆಗೋದೇ ಅಷ್ಟು ಚೆನ್ನಾಗಿದೆ. ಅಮ್ಮ, ನಾನೇನು ತುಂಬ ಕೇಳ್ಕೊಳ್ಳೋದಿಲ್ಲ, ಏನು ಇಷ್ಟನ್ನೇ ಕೇಳ್ಕೊಳ್ತೇನೆ. ಅದಕ್ಕೆ ಸಂಸ್ಕೃತದಲ್ಲಿ ಏತಾವದೇವ, ನನಗೆ ತುಂಬ ಬೇಡ, ಏತಾವದೇವ, ಇಷ್ಟೇ ಸಾಕು. ಎಷ್ಟು ಒಂದು ಪ್ರಶ್ನೆ ಬರುತ್ತಲ್ವ, ಇಷ್ಟೇ ಸಾಕು ಅಂದರೆ ಎಷ್ಟು? ಅದನ್ನು ಹೇಳ್ತಾರೆ. ಒಂದನೆಯ ಪಾದ, ಏತಾವದೇವ ಜನನೀ ಸ್ಫುರಣೀಯ ಮಾಸ್ತೆ. ನಾನು ಹೇ ತಾಯೇ ಈ ಎರಡನ್ನ ಬಯಸ್ತಾ ಇದ್ದೇನೆ. ಎರಡು ಅಂತ ಪ್ರತ್ಯೇಕವಾಗಿ ಹೇಳಬಹುದು ಅಥವಾ ಎರಡನ್ನು ಸೇರಿಸಿ ಒಂದಾಗೂ ಹೇಳಬಹುದು. ಅದು ಹೇಗೆ ಅಂತ ಕೊನೆಯಲ್ಲಿ ಹೇಳ್ತೇನೆ. ಹೇ ಜನನಿ, ಹೇ ತಾಯೇ, ಹೇ ರಾಜರಾಜೇಶ್ವರಿಯೇ, ನಾನು ನಿನ್ನಲ್ಲಿ ಕೇಳ್ಕೊಳ್ಳೋದು ಈ ಎರಡನ್ನು ಮಾತ್ರ. ಆ ಎರಡು ಯಾವುದು ಅಂತ ಮುಂದಿನ ಪಾದದಲ್ಲಿ ಹೇಳ್ತಾ ಹೇಳ್ತಾರೆ. ಅದು ತುಂಬ ದೊಡ್ಡದೇನಲ್ಲ, ಆದರೆ ತುಂಬ ದೊಡ್ಡದು. ಹೇಗೆ? ಒಂದನೆಯ ಪ್ರಾರ್ಥನೆ ಹೀಗಿದೆ: ತ್ವದ್ವಂದನೇಶು ಸಲಿಲ ಸ್ಥಗಿತೇಚ ನೇತ್ರೇ. ಹೇ ಅಮ್ಮನವರೇ, ತಾಯೇ, ಜಗಜ್ಜನನಿಯೇ, ಯಾವಾಗ ನಾನು ನಿನಗೆ ನಮಸ್ಕಾರವನ್ನು ಮಾಡ್ತೇನೋ, ಯಾವಾಗ ನಾನು ನಿನಗೆ ಶರಣ ಬರ್ತೇನೋ, ಆ ಸಂದರ್ಭದಲ್ಲಿ ನನ್ನ ಕಣ್ಣುಗಳಿಂದ ಆನಂದವಾದ ಬಾಷ್ಪ ಬರುವಂತೆ ನೀನು ನನಗೆ ಅನುಗ್ರಹ ಮಾಡು. ಕೇಳ್ಕೊಳ್ಳೋದು ಹೇಗಿದೆ ನೋಡಿ, ಏನು ಕೇಳ್ತಾ ಇದ್ದಾರೆ? ನನ್ನ ಕಣ್ಣಿನಲ್ಲಿ ಆನಂದ ಬಾಷ್ಪ ಬರಬೇಕು, ಅದನ್ನು ಹೇಳ್ತಾ ಇದ್ದಾರೆ. ಸಲಿಲ ಸ್ಥಗಿತೇಚ ನೇತ್ರೇ, ನೇತ್ರೆ ಅಂದರೆ ಕಣ್ಣುಗಳಲ್ಲಿ, ಸಲಿಲ ಅಂದರೆ ನೀರು, ನೀರು ತುಂಬಿ ಬರಬೇಕು. ಯಾವಾಗ ನಿನಗೆ ನಾನು ನಮಸ್ಕಾರ ಮಾಡ್ತೇನೋ ಆಗ ನನ್ನ ಕಣ್ಣಿನಲ್ಲಿ ನೀರು ತುಂಬಿ ಬರಬೇಕು. ಅದನ್ನೇ ನಾನು ಕೇಳ್ತಾ ಇರೋದು, ಬೇರೆ ಏನನ್ನೂ ಕೇಳ್ತಾ ಇಲ್ಲ. ಏನಿದ್ರ ಮರ್ಮ? ನಾವು ಅಂದ್ಕೊಳ್ಬೋದು, ನಮ್ಮ ಕಣ್ಣೀರು ಹೋಗಲಿ ಅಂತ ಅಮ್ಮನವರ ಹತ್ರ ಬಂದರೆ ಶಂಕರರು ಏನು ಕೇಳ್ತಾ ಇದ್ದಾರೆ? ಕಣ್ಣಿನಲ್ಲಿ ನೀರು ಬರಲಿ ಅಂತ ಕೇಳ್ತಾ ಇದ್ದಾರಲ್ಲ, ಇದೊಂದು ರೀತಿ ವಿಪರ್ಯಾಸ ಆಯ್ತಲ್ವಾ ಅಂತ ಅನಿಸ್ಬಹುದು. ಅಂದರೆ ಆ ಕಣ್ಣೀರು ಎರಡು ರೀತಿ ಇದೆ ತಾನೆ. ಒಂದು ದುಃಖದಿಂದ ಬರುವಂತಹ ಶೋಕದ ಅಶ್ರು, ದುಃಖದ ಕಣ್ಣೀರು. ಇನ್ನೊಂದು ಆನಂದದಿಂದ ಬರುವಂತಹ ಆನಂದ ಅಶ್ರು, ಆನಂದ ಬಾಷ್ಪ ಅಂತ ಕರೀತಾರೆ. ಈ ಆನಂದ ಬಾಷ್ಪವನ್ನು ಕೇಳ್ತಾ ಇದ್ದಾರೆ. ಅದು ಯಾವಾಗ ಬರುತ್ತೆ? ಯಾವಾಗ ನಾನು ಕೇಳುವಂಥವನು ಮತ್ತು ಕೇಳುವಂತಹ ವ್ಯಕ್ತಿಗಳು ಬೇರೆ ಇದೆ ಇದ್ದಾರೆ ಎಂಬಂತಹ ಯಾವ ಭೇದಾದಿಗಳು ಇಲ್ಲದೆ ತನ್ನ ತನವನ್ನೇ ಮರೆತು ಸಂಪೂರ್ಣವಾಗಿ ಅಮ್ಮನವರ ಭಕ್ತನಾಗ್ತಾನೋ ಆಗ ಅವನ ಕಣ್ಣಿನಲ್ಲಿ ನೀರು ಬರುತ್ತೆ. ಕೃತ್ರಿಮವಾಗಿ ನೀರು ತರ್ಕೊಳ್ಳಿಕ್ಕೆ ಆಗೋದಿಲ್ಲ. ಏನೋ ಕೃತ್ರಿಮವಾಗಿ ಬರಬೇಕು ಅಂದರೆ ಏನಾದರೂ ಕಣ್ಣಿಗೆ ಬೀಳಬೇಕು, ಆಗ ನಮ್ಮ ಕಣ್ಣಿನ ನೀರು ಬರಬಹುದು. ಆದರೆ ಇಲ್ಲಿ ಹೇಳುವಂತಹ ಯಾವ ಕಣ್ಣೀರಿದೆಯಲ್ಲ ಅದು ನಿಜವಾದ ಭಕ್ತನಿಗೆ ಮಾತ್ರ ಬರುತ್ತೆ, ಸಾಮಾನ್ಯವಾಗಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗ ಶಂಕರರು ಹೇಳುವಂತಹ ಕಣ್ಣೀರು ಬರಲಿಕ್ಕೆ ಸಾಧ್ಯವಾ? ಖಂಡಿತವಾಗಿ ಸಾಧ್ಯ. ನನ್ನ ಪ್ರಾತಸ್ಮರಣೀಯ ಗುರುಗಳಾದಂತಹ ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪೀಠಾಧೀಶ್ವರರಾದಂತಹ ಶ್ರೀ ಶ್ರೀ ಗಂಗಾಧರೇಂದ್ರ ಮಹಾಸ್ವಾಮಿಗಳು ನವರಾತ್ರಿಯ ಕೊನೆಯ ದಿವಸ ಅಮ್ಮನವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ. ಆ ಪ್ರಾರ್ಥನೆಗೆ ಆಲೋಕಯಾಂಬ ಲಲಿತೆ, ಹೇ ಲಲಿತೆ ನನ್ನನ್ನು ನೋಡು, ನನ್ನ ಪ್ರಾರ್ಥನೆಯನ್ನು ಕೇಳು ಅಂತ ಅವರು ಆ ಪ್ರಾರ್ಥನೆಯನ್ನು ಆರಂಭ ಮಾಡ್ತಾರೆ.
ಪ್ರತಿನಿತ್ಯ ಒಂದೊಂದು ಶ್ಲೋಕದಂತೆ ಒಂಬತ್ತು ದಿವಸ ಒಂಬತ್ತು ಶ್ಲೋಕವನ್ನು ಅಮ್ಮನವರ ಪ್ರೇರಣೆಯಿಂದ ಅವರು ಬರೆದು ಅಮ್ಮನವರ ಮುಂದೆ ಪಠನ ಮಾಡ್ತಾರೆ. ಹಾಗೆ ಕನ್ನಡ ಭಾಷೆಯಲ್ಲಿ ಅದರ ಅರ್ಥವನ್ನು ಕೇಳ್ಕೊಳ್ತಾರೆ. ಆ ಸಂದರ್ಭದಲ್ಲಿ ನಾವು ಚಿಕ್ಕಂದಿನಿದ್ದಾಗ ನಮಗೇನೂ ಅನಿಸೋದಿಲ್ಲ, ಏಕೆ ನಮ್ಗೆ ಜ್ಞಾನ ಇಲ್ಲ. ಏನು ಗುರುಗಳು ಪ್ರಾರ್ಥನೆ ಮಾಡ್ತಾ ಧಾರಾಕಾರವಾಗಿ ಹೇಳ್ತಾ ಇದ್ದಾರಲ್ಲ, ಗುರುಗಳ ಕಣ್ಣಿಂದ ಏಕೆ ಕಣ್ಣೀರು ಬರುತ್ತೆ, ಅಮ್ಮನವರ ಮುಂದೆ ನಿಂತ್ಕೊಂಡು ಅವರು ಏಕೆ ಕಣ್ಣೀರು ಸುರಿಸ್ತಾರೆ ಅಂತ ಆಗ ಅನಿಸ್ತಿತ್ತು. ಈಗ ಈ ಶ್ಲೋಕ ಓದಿದಾಗ ಗೊತ್ತಾಗತ್ತೆ ಎಂತಹ ಭಾವದಿಂದ ಅವರು ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅಮ್ಮನವರನ್ನ ಯಾವ ರೀತಿಯಲ್ಲಿ ಕಾಣ್ತಾರೆ, ಯಾವ ರೀತಿಯಲ್ಲಿ ಕಾಣಬೇಕು ಹೇಳುವುದು ಈಗ ನಮ್ಗೆ ಅರ್ಥ ಆಗತ್ತೆ. ಅಂದರೆ ಕೇವಲ ಶಂಕರರು ಶ್ಲೋಕದಲ್ಲಿ ಬರೀತಾ ಇರೋದಲ್ಲ, ಇಂಥದ್ದನ್ನು ಸ್ವತಃ ನಾವು ಅನುಭವಿಸಬಹುದು. ನಾವು ಅನುಭವಿಸಬೇಕು ಅಂದರೆ ಅಂಥ ಸ್ಥಿತಿಗೆ ನಾವು ಹೋಗಬೇಕಾಗತ್ತೆ. ಅಂಥ ಸ್ಥಿತಿಗೆ ಹೋಗಬೇಕು ಅಂದರೆ ಅಂತಹ ಭಕ್ತಿ ನಮ್ಮಲ್ಲಿ ಬರಬೇಕು. ಅಂತಹ ಭಕ್ತಿಯನ್ನು ನನಗೆ ನೀಡುವಂತ ಶಂಕರರು ಕೇಳ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಾರ್ಥನೆ. ಯಾವಾಗ ನಾವು ಭಗವಂತನ ಭಕ್ತರಾಗ್ತೇವೋ, ಯಾವಾಗ ದೇವಿಯ ನಾವು ಭಕ್ತರಾಗ್ತೇವೋ, ಆಗ ನಾವು ಏನು ಕೇಳ್ಕೊಳ್ಬೇಕಾದದ್ದಿಲ್ಲ, ಎಲ್ಲವನ್ನು ಅಮ್ಮನವರು ನೀಡುತ್ತಾಳೆ. ಹೇಗೆ ಇದು? ಹೇಗೆ ಅಂದರೆ, ಒಬ್ಬ ತಾಯಿ ತನ್ನ ಮಕ್ಕಳಿಗೆ ಏನಾದರೂ ಕೇಳಿದರೆ ಮಾತ್ರ ಕೊಡ್ತಾಳ? ಹಾಗೇನಿಲ್ಲ ತಾನೇ. ಮಕ್ಕಳಿಗೆ ಏನು ಒಳ್ಳೇದಾಗಬೇಕೋ ಅದನ್ನು ಕೊಡ್ತಾಳೆ, ಯಾವುದು ಬೇಡವೋ ಅದನ್ನು ಕೊಡೋದಿಲ್ಲ. ಈ ಎರಡೂ ಮುಖ್ಯ. ಪ್ರಾರ್ಥನೆಯಲ್ಲಿ ಎರಡು ರೀತಿಯಲ್ಲಿದೆ. ಒಂದು ಒಳ್ಳೆಯದು ಬರಬೇಕು, ಎರಡನೆಯದ್ದು ಕೆಟ್ಟದ್ದು ಹೋಗಬೇಕು ಅಲ್ವಾ? ನಾವು ಕೇಳ್ಕೊಳ್ಬೇಕಿದ್ರೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಬಹುದು, ಆದರೆ ನಮ್ಮ ಪಾಪಕರ್ಮಗಳಿಂದ ಬರುವಂತಹ ದುರಿತವನ್ನು ನಾವು ಹೋಗಲಾಡಿಸುವಂತ ಕೇಳ್ಕೊಳ್ಳೋದಿಲ್ಲ. ಏಕೆ ಕೇಳ್ಕೊಳ್ಳೋದಿಲ್ಲ? ಯಾವ್ಯಾವ ದುಃಖ ಯಾವ್ಯಾವ ರೀತಿಯ ಕಷ್ಟ ಬರುತ್ತೆ ಅಂತ ನಮಗೆ ಗೊತ್ತಿರೋದಿಲ್ಲ, ಆದರೆ ತಾಯಿ ಗೊತ್ತಿರುತ್ತೆ ತಾನೇ. ಆದ್ದರಿಂದ ಇಂತಹ ಭಕ್ತಿಯನ್ನು ನನ್ನಲ್ಲಿ ಕೊಡು ಅಂತ ಕೇಳ್ತಾ ಇದ್ದಾರೆ. ಹಾಗೆ ಎರಡನೆಯ ಪ್ರಾರ್ಥನೆ, ಎರಡೂ ಪ್ರಾರ್ಥನೆಯನ್ನು ಸೇರಿಸಿ ಕೂಡ ಹೇಳಬಹುದು, ಅದು ಹೇಗೆ ಅಂತ ಕೊನೆಯಲ್ಲಿ ಹೇಳ್ತೇನೆ. ಎರಡನೇ ಪ್ರಾರ್ಥನೆ ಏನು? ಹೇ ಜಗಜ್ಜನನಿ ತಾಯೇ, ಯಾವಾಗಲೂ ನಿನ್ನ ಸಾನ್ನಿಧ್ಯವನ್ನು ನನಗೆ ನೀಡು. ಅಂದರೆ ನಿನ್ನ ಹತ್ತಿರವೇ ನಾನಿರಬೇಕು, ನನ್ನನ್ನು ಮತ್ತು ನಿನ್ನನ್ನು ದೂರ ದೂರವಾಗಿ ಮಾಡಬೇಡ, ನಿನ್ನ ಜೊತೆಯಲ್ಲೇ ಯಾವಾಗಲೂ ನಾನು ಇರುವಂತೆ ನನಗೆ ಅನುಗ್ರಹಿಸುವಂತೆ ಕೇಳ್ತಾ ಇದ್ದಾರೆ. ಸಾನ್ನಿಧ್ಯ ಅಂತ ಹೇಳ್ತಾರೆ.
ಆ ಸಾನ್ನಿಧ್ಯವನ್ನು ನೀಡು ಅಂತ ಕೇಳ್ತಾರೆ. ಸಾನ್ನಿಧ್ಯವನ್ನು ನೀಡಬೇಕು ಅಂದರೆ ಅಮ್ಮನವರಿಗೆ ಒಂದು ಮೂರ್ತವಾದಂತಹ ಆಕಾರ ಬೇಕು. ಮೂರ್ತವಾದ ಆಕಾರ ಅಂದ್ರೇನು? ಕಾಣುವಂತಹ ಆಕಾರ. ಅಮ್ಮನವರು ನಿಜವಾಗಿ ನೋಡಿದರೆ ಶುದ್ಧವಾದ ಚೈತನ್ಯ ಸ್ವರೂಪ, ಅದು ಕಾಣೋದಿಲ್ಲ. ಆದರೆ ನಮಗೆ ಕಾಣಬೇಕಲ್ವಾ? ಆದ್ದರಿಂದ ನಿನ್ನ ಮೂರ್ತಿಯ ಹತ್ತಿರವೇ ನನ್ನನ್ನು ಯಾವಾಗಲೂ ಇರಿಸು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾವಾಗಲೂ ನಿನ್ನ ಮೂರ್ತಿಯನ್ನು ಪೂಜಿಸುವಂತಹ ಬುದ್ಧಿಯನ್ನು ನನಗೆ ಕೊಡು ಅಂತ ಕೇಳ್ತಾ ಇದ್ದಾರೆ. ಅದನ್ನೇ ಹೇಳ್ತಾರೆ. ಆ ವಿಗ್ರಹ ಹೇಗಿದೆ ಅಂತ ಅದಕ್ಕೊಂದು ವಿಶೇಷಣವನ್ನು ಕೊಡ್ತಾರೆ. ಪರಯಾ ಸುಧಯಾಪ್ಲುತಸ್ಯ. ಪರಯಾ ಅಂದರೆ ಅತ್ಯಂತ ಪವಿತ್ರವಾದ, ಅತ್ಯಂತ ದೊಡ್ಡದಾದ ಮೂರ್ತಿ. ಇಷ್ಟು ಸಣ್ಣದಿರಬಹುದು, ಆದರೆ ಅದರಲ್ಲಿರುವಂಥ ಪ್ರಭಾವ ಎಷ್ಟಿರುತ್ತೆ. ಅದಕ್ಕೆ ಪರಯಾ ಇನ್ನೊಂದು ವಿಶೇಷಣ ಸುಧಯಾಪ್ಲುತಸ್ಯ. ಸುಧಾ ಅಂದರೆ ಅಮೃತ, ಆಪ್ಲುತಸ್ಯ ಅಮೃತದಿಂದ ತೊಯ್ದಂತಹ, ಅಮೃತದಿಂದ ಆಪ್ಲುತವಾದಂತಹ, ಅಮೃತದಿಂದ ಶುದ್ಧವಾದಂತಹ, ಅಮೃತದಿಂದ ಕೂಡಿರುವಂತಹ ತ್ವದ್ವಿಗ್ರಹಸ್ಯ ನಿನ್ನ ವಿಗ್ರಹದ ಆ ವಿಗ್ರಹ ಹೇಗಿದೆ ಅದಕ್ಕೆ ಇನ್ನೊಂದು ವಿಶೇಷಣವನ್ನು ಕೊಡ್ತಾರೆ. ಸಾನ್ನಿಧ್ಯಂ, ಮೂರನೇ ಪಾದ, ಸಾನ್ನಿಧ್ಯಂ ಉದ್ಯದರುಣಾಯತ ಸೋದರಸ್ಯ. ಉದ್ಯತ್ ಅಂದರೆ ಉದಯ ಕಾಲದಲ್ಲಿ ಯಾವ ರೀತಿಯಲ್ಲಿರುತ್ತೆ, ಅದಕ್ಕೆ ಹೆಸರೇನು? ಅರುಣೋದಯ ಅಂತ ಹೆಸರು. ಸೂರ್ಯೋದಯಕ್ಕಿಂತ ಮೊದಲಾಗುವಂಥದ್ದು ಅರುಣೋದಯ, ನಂತರದಲ್ಲಿ ಸೂರ್ಯೋದಯವಾಗುತ್ತೆ. ಆ ಸೂರ್ಯೋದಯದಲ್ಲಿ ಎಂತಹ ಕಾಂತಿ ಇರುತ್ತೆ? ಕೆಂಪಾದಂತಹ ಅತ್ಯಂತ ಮನಸ್ಸಿಗೆ ಆನಂದವನ್ನು ಕೊಡುವಂತಹ ಕಾಂತಿ ಇರುತ್ತೆ. ಆ ಕಾಂತಿಗೆ ಆ ಕಾಂತಿಯನ್ನು ಇಲ್ಲಿ ಹೋಲಿಸ್ತಾ ಇದ್ದಾರೆ. ಅಮ್ಮನವರ ವಿಗ್ರಹದ ಕಾಂತಿ ಯಾವ ರೀತಿಯಲ್ಲಿದೆ ಅಂದರೆ, ಉದ್ಯದ ಅಂದರೆ ಬೆಳಗ್ಗಿನ ಅರುಣೋದಯ ಸಂದರ್ಭದಲ್ಲಿ ಯಾವ ಕಾಂತಿ ಇದೆಯೋ ಅಂತಹ ಕಾಂತಿಗೆ ಸಮಾನವಾದ ನಿನ್ನ ವಿಗ್ರಹ ಇದೆ. ಆ ವಿಗ್ರಹ ಅಮೃತದಿಂದ ತೊಯ್ದಿದೆ. ಅಂತಹ ವಿಗ್ರಹದ ಸಾನ್ನಿಧ್ಯವನ್ನು ನನಗೆ ನೀಡು ಅಂತ ಕೇಳ್ತಾ ಇದ್ದಾರೆ. ಎರಡು ಪ್ರಾರ್ಥನೆ. ಒಂದು, ನಿನಗೆ ನಮಸ್ಕರಿಸುವಾಗ ನನ್ನ ಕಣ್ಣುಗಳು ನೀರಿನಿಂದ ತುಂಬಿಕೊಳ್ಳಲಿ. ಅಂತಹ ಭಕ್ತಿ, ತನ್ಮಯತೆ, ಸಂಪೂರ್ಣವಾಗಿ ಶರಣಾಗತಿ ನನಗೆ ಬರಲಿ ಅಂತ ಕೇಳ್ತಾ ಇದ್ದಾರೆ.
ಎಲ್ಲಿ ನಮಸ್ಕಾರ ಮಾಡೋದು? ನಮಸ್ಕಾರ ಮಾಡಬೇಕಿದ್ರೆ ವಿಗ್ರಹ ಬೇಕು ತಾನೇ. ಆದ್ದರಿಂದ ನಿನ್ನ ವಿಗ್ರಹದ ಹತ್ತಿರವೇ ಇರಬೇಕು, ಯಾವಾಗಲೂ ನಿನ್ನ ವಿಗ್ರಹಕ್ಕೆ ನಾನು ನಮಸ್ಕಾರ ಮಾಡಬೇಕು. ಪ್ರಾರ್ಥನೆ ಎರಡಾಗ ಇರಬಹುದು. ಒಂದನೇ ಪ್ರಾರ್ಥನೆ ಏನು? ನಿನಗೆ ನಮಸ್ಕಾರ ಮಾಡಬೇಕಿದ್ರೆ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳಲಿ, ಆ ವಿಗ್ರಹಕ್ಕೆ ನಮಸ್ಕಾರ ಮಾಡಬೇಕು ತಾನೆ. ಆದ್ದರಿಂದ ಎರಡೂ ಪ್ರಾರ್ಥನೆ ಒಂದರಲ್ಲೇ ಪರ್ಯವಸಾನವನ್ನು ಹೊಂದತ್ತೆ ಅಂತ ನಾನು ಹೇಳಿದ್ದು. ನಿನಗೆ ನಮಸ್ಕರಿಸುವಾಗ ನಮಸ್ಕರಿಸೋದೆಲ್ಲಿ? ಒಂದು ವಿಗ್ರಹಕ್ಕೆ ನಮಸ್ಕರಿಸ್ಬೇಕು ತಾನೆ. ಆ ವಿಗ್ರಹ ಹೇಗಿದೆ ಅಂದರೆ ಅಮೃತದಿಂದ ತೊಯ್ದಂತಹ ಅರುಣ ಕಾಂತಿಯನ್ನು ಹೊಂದಿದಂತಹ ನಿನ್ನ ವಿಗ್ರಹದ ಹತ್ತಿರವೇ ನಾನಿರಬೇಕು, ನಿನ್ನ ವಿಗ್ರಹಕ್ಕೆ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಬೇಕಿದ್ರೆ ನನ್ನ ಕಣ್ಣಿನಲ್ಲಿ ನೀರು ಬರಬೇಕು. ಇಷ್ಟನ್ನೇ ನಾನು ಕೇಳ್ತಾ ಇರೋದು. ಇಷ್ಟನ್ನು ಕೇಳಿದ್ರೆ ಏನು ಕೇಳಿದಾಗಾಯ್ತು? ಯಾವಾಗಲೂ ಅಮ್ಮನವರ ಭಕ್ತನಾಗಿ ನಾನಿರಬೇಕು ಅಂತ ಕೇಳಿದಾಗಾಯ್ತು. ಯಾವಾಗ ನಾವು ಅಮ್ಮನವರ ಭಕ್ತರಾಗ್ತೇವೋ ಆಗ ಅಮ್ಮನವರು ನಮ್ಮ ಕೈ ಬಿಡ್ತಾಳ? ಖಂಡಿತವಾಗಿ ಕೈ ಬಿಡೋದಿಲ್ಲ. ನಾವು ಅಮ್ಮನವರ ಕೈ ಹಿಡಿದ್ರೆ ಬಿಡಬಹುದು, ಬೇರೆಯ ಪ್ರಪಂಚದ ಎಲ್ಲ ವಿಶೇಷವಾದಂತಹ ಆಕರ್ಷಣೆಯನ್ನು ನೋಡಿ. ಅದಕ್ಕೆ ಸಣ್ಣ ಉದಾಹರಣೆಯನ್ನು ಕೊಡಬಹುದು. ಜಾತ್ರೆಯಲ್ಲಿ ಒಂದು ಮಗು ಮತ್ತು ತಾಯಿ ಹೋಗ್ತಿದ್ದಾರೆ. ಆ ಸಂದರ್ಭದಲ್ಲಿ ಮಗು ಏನು ಮಾಡಿದೆ, ತಾಯಿ ಕೈ ಹಿಡ್ಕೊಂಡಿದೆ, ಕರ್ಕೊಂಡು ಹೋಗಿದ್ದಾರೆ. ಎಲ್ಲ ವಿಶೇಷವಾದದ್ದನ್ನು ಇಬ್ಬರು ನೋಡ್ತಾ ಇದ್ದಾರೆ. ನೋಡ್ತಾ ನೋಡ್ತಾ ತಾಯಿಯೂ ಆ ವಿಶೇಷಣ ನೋಡ್ತಿದ್ದಾಳೆ, ಮಗುವು ನೋಡ್ತಾ ಇದೆ. ಆ ವಿಶೇಷ ನೋಡುವಂತಹ ಆಸಕ್ತಿಯಲ್ಲಿ ಮಗು ತಾಯಿ ಕೈಯನ್ನು ಬಿಟ್ಬಿಟ್ಟಿದೆ. ಮಗು ಏನಾಗತ್ತೆ? ಎಲ್ಲೋ ಹೋಯ್ತು. ಆದರೆ ಯಾವಾಗ ತಾಯಿಯೇ ಮಗುವಿನ ಕೈ ಹಿಡ್ಕೊಂಡಿರುತ್ತೋ ಆಗ ಎಂತಹ ವಿಶೇಷತೆಯನ್ನು ನೋಡ್ತಾ ಇದ್ರೂ ಕೂಡ ಇದನ್ನೆಲ್ಲ ತಾಯಿ ನೋಡ್ತಾ ನೋಡ್ತಾ ಮಗನ ರಕ್ಷಣೆಯನ್ನು ಹಾಗೆ ಮಾಡ್ತಾ ಇರ್ತಾಳೆ, ಕೈಯನ್ನು ಬಿಡೋದಿಲ್ಲ. ಇದನ್ನು ಏಕೆ ಹೇಳ್ತಾ ಇದ್ದೇನೆ ಅಂದರೆ, ಅಮ್ಮನವರು ನಮ್ಮ ಕೈ ಹಿಡಿದ್ರೆ ಏನಾಗತ್ತೆ? ಯಾವಾಗಲೂ ಕೈ ಬಿಡೋದಿಲ್ಲ. ಆ ರೀತಿಯಲ್ಲಿ ನಿನ್ನ ಸಾನ್ನಿಧ್ಯವನ್ನು ನೀಡು ಅಂತ ಕೇಳ್ತಾ ಇದ್ದಾರೆ. ನಿನ್ನ ದರ್ಶನ ಯಾವಾಗಲೂ ನನ್ನ ಕಣ್ಣಿಗೆ ಆಗಬೇಕು ಅಂತ ಕೇಳ್ತಾ ಇದ್ದಾರೆ. ಆ ರೀತಿಯಲ್ಲಿದ್ದರೆ ಏನಾಗತ್ತೆ? ನನಗೆ ಯಾವ ಕಷ್ಟವೂ ಬರೋದಿಲ್ಲ. ಹಿಂದೆ ಹೇಳಿದ್ರಲ್ಲ ಒಂದನೇ ಶ್ಲೋಕದ ಕೊನೆಯ ಪಾದದಲ್ಲಿ, ನಾಕಾರಿ ಕಿಂ, ನೀನು ಏನಂತಾನೆ ಮಾಡೋದಿಲ್ಲ, ಎಲ್ಲವನ್ನೂ ಮಾಡ್ತೀಯ. ಅಂದರೆ ಭಕ್ತಿಯನ್ನು ಮೊದಲು ಕೊಡು ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಯಾವಾಗಲೂ ಭಗವಂತನ ದರ್ಶನವನ್ನು ಮಾಡಬೇಕು ಅಂತ ಹೇಳ್ತಾರೆ. ನಿಜವಾಗಿ ಭಕ್ತನಾದವನಿಗೆ ದೇವರ ದರ್ಶನವನ್ನು ಮಾಡಿದಾಗ ಕಣ್ಣಿನಲ್ಲಿ ನೀರು ಬರಬೇಕು, ಆಗ ಮಾತ್ರ ಅವನು ನಿಜವಾದ ಭಕ್ತನಾಗ್ತಾನೆ. ಇದರ ಅನುಭವ ನಮಗೆ ಕೆಲವೊಂದು ಬಾರಿ ಆಗಬಹುದು, ಅಂತ ಅಂತಹ ಕ್ಷೇತ್ರದಲ್ಲಾಗತ್ತೆ.
ಕ್ಷೇತ್ರದಲ್ಲಾಗತ್ತೆ ಅಂದ್ರೆ ಏನರ್ಥ? ಮನಸ್ಸು ಆ ಕ್ಷೇತ್ರದ ದರ್ಶನವನ್ನು ಮಾಡಬೇಕು ಅಂತ ತುಂಬ ಸಮಯದಿಂದ ಬಯಸ್ತಾ ಇದೆ ಅಂತ ಇಟ್ಕೊಳ್ಳೋಣ. ಬಾಲಾಜಿ ದರ್ಶನವನ್ನು ಮಾಡಬೇಕು, ತಿರುಪತಿಗೆ ಹೋಗಬೇಕು, ಯಾವಾಗ ಹೋಗೋದು, ಹೇಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ದಿವಸ ಹೇಗೋ ಒಂದು ಅವಕಾಶ ಬಂತು, ಅಲ್ಲಿ ಹೋಗಿ ಆಯಿತು. ಅಲ್ಲಿ ಹೋದರೆ ದರ್ಶನ ಮಾಡೋದಕ್ಕೆ ತುಂಬ ಕಷ್ಟ. ಒಂದು ದಿವಸ ಕಾಯಬೇಕು, ಇಷ್ಟು ಗಂಟೆ ಕಾಯಬೇಕು, ಇಲ್ಲಿ ಕೂರಬೇಕು, ಹೀಗೆ ಹೇಳ್ತಾ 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 ಇದ್ರು. ಹಾಗೆಲ್ಲ ಭಗವಂತನ ಭಯಕ್ಕೆ ಮತ್ತು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗುತ್ತೆ. ನಾನು ಯಾವಾಗ ನೋಡ್ತೇನೆ ಯಾವಾಗ ನೋಡ್ತೇನೆ ಅಂತ. ಯಾವಾಗ ಜನಗಳ ಮಧ್ಯದಲ್ಲಿ ನಾವು ಲೈನಲ್ಲಿ ಹೋಗ್ತಾ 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 ಇದ್ದಾಗ ಆ ಭಗವಂತನ ಸಾಮೀಪ್ಯತೆ ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗುತ್ತೋ ಆಗ ಮನಸ್ಸಿನಲ್ಲಿ ಆ ಭಗವಂತನನ್ನು ನೋಡಬೇಕು ಹೇಳುವಂಥ ಉತ್ಕಟ ಭಾವನೆ, ಭಕ್ತಿ ಹೆಚ್ಚಾಗ್ತಾ ಬರುತ್ತೆ. ಯಾವ ಕ್ಷಣದಲ್ಲಿ ಆ ವೆಂಕಟೇಶ್ವರನ ಬಾಲಾಜಿಯ ದರ್ಶನ ನಮಗಾಗತ್ತೋ ಆಗ ನಾವು ಎಲ್ಲವನ್ನು ಮರ್ತು ಬಿಡ್ತೇವೆ. ಆಗ ಕಣ್ಣಿನಲ್ಲಿ ನೀರು ಬಂದೇ ಬರುತ್ತೆ. ಇದು ನಿಜವಾದ ಭಕ್ತನಿಗೆ ಬರುತ್ತೆ. ಇದು ಏನೋ ಇಲ್ಲಿ ಶಂಕರರು ಹೇಳ್ತಾ ಇರೋದಲ್ಲ. ಆಗ ಮಾತ್ರ ನಾವು ನಿಜವಾದ ಭಕ್ತರು, ಭಕ್ತರಾದೆವು ಅಂತ ನಮ್ಮನ್ನು ನಾವು ಅನ್ಕೊಳ್ಬೇಕು. ಕೃತ್ರಿಮವಾಗಿ ದೇವರ ಮುಂದೆ ಹೋಗಿ ಅಳೋದಲ್ಲ, ಇದು ಹಾಗೆ ಬರಬೇಕು. ದೇಹ ಭಾವವನ್ನು ಮರ್ತು ಬಿಡಬೇಕು, ಹೊರಗಡೆ ಏನಾಗ್ತಿದೆ ಏ ಎಲ್ಲವನ್ನು ಮರ್ತು ಬಿಡಬೇಕು. ಆ ರೀತಿಯಲ್ಲಿ ಭಕ್ತಿಯನ್ನು ಕೊಡುವಂಥ ಶಂಕರರು ಎಷ್ಟು ಸುಂದರವಾಗಿ ಅಮ್ಮನವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಶಂಕರರು ಕೇಳ್ಕೊಳ್ತಿದ್ದಾರೆ ಅಂದ್ರೇನು? ನಾವು ಹಾಗೆ ಇರಬೇಕು, ನಾವು ಅಮ್ಮನವರಿಗೆ ಆ ರೀತಿಯಲ್ಲಿ ಶರಣಾಗಬೇಕು, ಅಮ್ಮನವರ ದರ್ಶನವನ್ನು ಮಾಡಬೇಕು. ಏಕೆ ದರ್ಶನವನ್ನು ಮಾಡಬೇಕು? ಅದಕ್ಕೆ ಹಿರಿಯವರು ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡಿ ಈ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ದೇವತಾ ಪೂಜೆಯ ಕೊನೆಯಲ್ಲಿ ಈ ಪ್ರಾರ್ಥನೆಯನ್ನು ಸೇರಿಸಿದ್ದಾರೆ. ಆ ಪ್ರಾರ್ಥನೆ ಅತ್ಯಂತ ಪ್ರಸಿದ್ಧವಾಗಿದೆ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವಚ ಆಗತಾ ಸುಖ ಸಂಪತ್ತಿ ಪುಣ್ಯಾಚ್ಚ ತವ ದರ್ಶನಾತ್. ಹೇ ಭಗವಂತ, ಹೇ ತಾಯೇ, ನಿನ್ನ ದರ್ಶನದಿಂದ ನನಗಿದೆಲ್ಲ ಆಗತ್ತೆ, ಆಗಬೇಕು. ಏನು? ಗತಂ ಪಾಪಂ, ಪಾಪ ಎಲ್ಲ ಹೊರಟೋಗಬೇಕು. ಏಕೆ? ನಮ್ಮ ದುಃಖ ದಾರಿದ್ರ್ಯ ಎಲ್ಲದಕ್ಕೂ ಮೂಲವಾದ ಕಾರಣ ಯಾರು? ಬೇರೆ ಯಾರೋ ಕಾರಣ ಅಲ್ಲ, ನಾವೇ ಯಾವುದೋ ಜನ್ಮಗಳಲ್ಲಿ ಮಾಡಿದಂತಹ ಪಾಪಕರ್ಮಗಳು ನಮ್ಮನ್ನು ಈ ಜನ್ಮದಲ್ಲಿ ದುಃಖದಲ್ಲಿರುವಂತೆ ಮಾಡ್ತಾವೆ. ಆದ್ದರಿಂದ ಮೊದಲು ಕೇಳ್ಕೊಳ್ಬೇಕಾದದ್ದೇನು? ಗತಂ ಪಾಪಂ, ನಾನು ತಿಳಿದೋ ತಿಳಿಯದೆಯೋ ಯಾವೆಲ್ಲ ಪಾಪಗಳನ್ನು ಈ ಜನ್ಮದಲ್ಲೋ ಅಥವಾ ಹಿಂದಿನ ಜನ್ಮಗಳಲ್ಲೋ ಮಾಡಿದ್ದೇನೋ ಆ ಪಾಪ ಮೊದಲು ಹೋಗಬೇಕು. ಪಾಪ ಹೋದರೆ ಏನಾಗತ್ತೆ? ಗತಂ ಪಾಪಂ ಗತಂ ದುಃಖಂ.
ಆ ದುಃಖಕ್ಕೆ ಕಾರಣವಾದ ಪಾಪವೇ ಇಲ್ಲ ಅಂದರೆ ದುಃಖ ಇರೋದೇ ಇಲ್ಲ. ದುಃಖ ಇಲ್ಲ ಅಂದರೆ ದಾರಿದ್ರ್ಯ ಹೇಗೆ ಬರುತ್ತೆ? ದಾರಿದ್ರ್ಯವೂ ಇಲ್ಲ. ದಾರಿದ್ರ್ಯ ಇಲ್ಲ ಅಂದರೆ ಏನಾಯಿತು? ಆಗತಾ ಸುಖ ಸಂಪತ್ತಿ, ಸುಖ ಸಂಪತ್ತಿ, ನೆಮ್ಮದಿ, ಮಾನಸಿಕವಾದಂತಹ ಶಾಂತಿ ಎಲ್ಲ ಉಂಟಾಗತ್ತೆ. ಎಲ್ಲ ಉಂಟಾಗೋದು ಯಾವಾಗ? ಯಾವಾಗ ನಾವು ದೇವರ ದರ್ಶನವನ್ನು ಮಾಡುತ್ತೇವೋ ಆಗ. ಏಕೆಂದರೆ ದೇವರ ದರ್ಶನವನ್ನು ಮಾಡಿದಾಗ ನಮ್ಮ ಪಾಪ ಹೋಗೋದು ಹೇಗೆ ಅಂತ ಪ್ರಶ್ನೆ ಬರ್ಬೋದು ತಾನೆ. ಅದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಕತ್ತಲೆ ಹೋಗಬೇಕು ಅಂದರೆ ಏನಾಗಬೇಕು? ಬೆಳಕಿರಬೇಕು. ಸೂರ್ಯೋದಯವಾದ ತಕ್ಷಣ ಸ್ವಲ್ಪ ಕತ್ತಲೆ ಹೋಗುತ್ತೆ, ಸ್ವಲ್ಪ ಕತ್ತಲೆ ಹೋಗೋದಿಲ್ಲ ಅಂತಿಲ್ಲ, ಎಲ್ಲ ಕತ್ತಲೆಯೂ ಒಮ್ಮೆಲೆ ಹೊರಟೋಗುತ್ತೆ. ಬೆಳಕು ಬಂದಾಗ ಎಲ್ಲ ಕತ್ತಲೆಯೂ ಹೊರಟೋಗತ್ತೆ. ಯಾವಾಗ ನಮಗೆ ಜ್ಞಾನ ಆಗತ್ತೋ ಆಗೆಲ್ಲ ಅಜ್ಞಾನವೂ ಹೊರಟೋಗತ್ತೆ. ಅಂದರೆ ಏನು ಹೇಳಿದಾಗಾಯಿತು? ಭಗವಂತನಲ್ಲಿ ಸ್ವಲ್ಪ ಮಾತ್ರವೂ ಪಾಪದ ಲೇಷವಿಲ್ಲ. ಅವನಲ್ಲಿ ಪಾಪ ಇಲ್ಲ, ಸೂರ್ಯನಲ್ಲಿ ಕತ್ತಲೆ ಇಲ್ಲ, ಆದ್ದರಿಂದ ಎಲ್ಲ ಕತ್ತಲೆಯೂ ಹೊರಟೋಗತ್ತೆ ಸೂರ್ಯ ಬಂದ ತಕ್ಷಣ. ಹಾಗೆ ದೇವರ ದರ್ಶನವನ್ನು ಮಾಡಿದಾಗ ಭಗವಂತನಲ್ಲಿ ಸ್ವಲ್ಪ ಮಾತ್ರವೂ ಪಾಪ ಲೇಷ ಇಲ್ಲದೇ ಇರುವುದರಿಂದ ಎಲ್ಲ ಪಾಪವೂ ಹೊರಟೋಗುತ್ತೆ. ಆದ್ದರಿಂದಲೇ ಅದನ್ನು ಇಲ್ಲಿ ಶಂಕರ ನಮಗೆ ಹೇಳಿದ್ದಾರೆ. ಇಷ್ಟನ್ನು ಕೇಳಿಕೊಂಡ್ರೆ ಎಲ್ಲವೂ ಕೂಡ ನಮಗೆ ಬಂದಂತೆ ಆಯಿತು. ಹೀಗೆ ಈ ಶ್ಲೋಕದಲ್ಲಿ ನಾನು ಹೇ ಜಗಜ್ಜನನಿಯೇ, ಎರಡನ್ನ ನಿನ್ನಲ್ಲಿ ಕೇಳ್ತೇನೆ. ಒಂದನೆಯದ್ದು, ನಿನಗೆ ನಮಸ್ಕಾರ ಮಾಡಬೇಕಿದ್ದರೆ ನನ್ನ ಎರಡೂ ಕಣ್ಣುಗಳಲ್ಲಿ ನೀರು ತುಂಬುವಂತಹ ಭಕ್ತಿಯನ್ನು ನನಗೆ ನೀಡು. ಎರಡನೆಯ ಪ್ರಾರ್ಥನೆ, ನಿನ್ನ ಆ ಪವಿತ್ರವಾದಂತಹ ಅಮೃತದಿಂದ ತೊಳೆದಿರುವಂತಹ ಯಾವ ವಿಗ್ರಹ ಇದೆಯೋ, ಯಾವ ವಿಗ್ರಹ ಅರುಣೋದಯದ ಕಾಂತಿಯಿಂದ ತುಂಬಿದೆಯೋ ಅಂತಹ ವಿಗ್ರಹದ ಸಾನ್ನಿಧ್ಯವನ್ನು ನೀಡು. ಒಟ್ಟಿನಲ್ಲಿ ಸದಾ ನಿನ್ನ ಭಕ್ತನನ್ನಾಗಿ ನನ್ನನ್ನು ಮಾಡು ಅಂತ ಎರಡನೆಯ ಶ್ಲೋಕದಲ್ಲಿ ಶಂಕರರು ಸ್ತೋತ್ರದ ಮುಖೇನವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ, ಇಂತಹ ಪ್ರಾರ್ಥನೆಯನ್ನು ಮಾಡಬೇಕು ಅಂತ. ಮುಂದಿನ ಶ್ಲೋಕ ಮೂರನೆಯ ಅಕ್ಷರ ಈಕಾರ. ಈಕಾರದಿಂದ ನಮಗೆ ಶಂಕರರು ಅಮ್ಮನವರ ಭಕ್ತನ ವಿಶೇಷತೆಯನ್ನು ಹೇಳ್ತಾರೆ. ಈ ಹಿಂದೆ ಏನು ಹೇಳಿದರು? ಒಂದನೇ ಶ್ಲೋಕದಲ್ಲಿ ಅಮ್ಮನವರ ಪಾದಸೇವೆಯನ್ನು ಮಾಡಬೇಕು. ಎರಡನೆಯ ಶ್ಲೋಕದಲ್ಲಿ ಅಮ್ಮನವರ ಪಾದಸೇವೆಯನ್ನು ಮಾಡಬೇಕಿದ್ರೆ ಯಾವ ರೀತಿಯ ಮನಸ್ಸಿಟ್ಟುಕೊಂಡು ಮಾಡಬೇಕು, ಯಾವುದನ್ನು ಕೇಳಬೇಕು ಅಂತ ಹೇಳಿದ್ದಾರೆ. ಈ ರೀತಿಯ ಭಕ್ತ ಸಾಮಾನ್ಯವಾದ ಭಕ್ತನಲ್ಲ, ಅವನು ಪರಮ ಭಕ್ತ ಎಂಬುದನ್ನು ಮೂರನೆಯ ಶ್ಲೋಕದಲ್ಲಿ ತಿಳಿಸ್ಕೊಡ್ತಾರೆ. ಪರಮಭಕ್ತ ಅಂದರೆ ಅವನೇ ಅತ್ಯಂತ ದೊಡ್ಡವನಾದವನು ಅಂತ. ನೋಡೋಣ ಆ ಮೂರನೆಯ ಶ್ಲೋಕದ ವಿವರಣೆ ಮುಂದಿನ ದಿವಸದಲ್ಲಿ ನೋಡೋಣ. ವಿಶೇಷವಾಗಿ ಅಲ್ಲಿ ಅಮ್ಮನವರು ಆ ಭಕ್ತ ದೇವತೆಗಳಿಗಿಂತಲೂ ವಿಶೇಷವಾದ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಅಂತ ಹೇಳ್ತಾರೆ. ಇದು ಹೇಗೆ? ಅದನ್ನು ಮುಂದಿನ ದಿವಸ ನೋಡೋಣ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ.